ಕನ್ನಡ ನಾಡು ನುಡಿ ಜಾಗೃತಿ ಸಮಿತಿ ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ಅನುಸರಿಸುತ್ತಾ ಆರ್ಥಿಕ ಅಶಿಸ್ತಿನ ಜೊತೆಗೆ ಪರಿಷತ್ತಿನ ಗೌರವ ಘನತೆಗೆ ಧಕ್ಕೆ ತರುತ್ತಿರುವ ಕಸಾಪ ಅಧ್ಯಕ್ಷ ಮಹೇಶಜೋಶಿ ಧೋರಣೆ ವಿರುದ್ಧ ಜಾಗೃತಿ ಸಮಾವೇಶ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಜರುಗಿತು. ಗಣ್ಯರು ನಗಾರಿ ಬಾರಿಸುವ ಮೂಲಕ ಸಮಾವೇಶಕ್ಕೆ ಚಾಲನೆ ನೀಡಿದರು. ಹಿರಿಯ ಸಾಹಿತಿ ಎಸ್ಜಿ ಸಿದ್ದರಾಮಯ್ಯ ಮಾತನಾಡಿ, ನಾಲ್ವಡಿ ಅವರು ತಾವು ಸ್ಥಾಪಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ವಾಯತ್ತತೆಯನ್ನು ಗೌರವಿಸಿದರು. ಅದನ್ನು ಅವರು ಅರಮನೆಯ ತಮಟೆಯಾಗಿ ಬಳಸಿಕೊಳ್ಳಲಿಲ್ಲ. ಹಿಂದೆ ಅಧ್ಯಕ್ಷರಾಗಿದ್ದವರು ಸಹ ಅದೇ ಹಾದಿಯಲ್ಲಿ ಸಾಗಿ ಘನತೆ ಎತ್ತಿ ಹಿಡಿದಿದ್ದಾರೆ. ಆದರೆ ಮಹೇಶಜೋಶಿ ಅವಧಿಯಲ್ಲಿ ಸಾಹಿತ್ಯ ಪರಿಷತ್ತಿಗೆ ಇಂತಹ ದುರ್ಗತಿ ಬರಬಾರದಿತ್ತು ಎಂದು ವಿಷಾದಿಸಿದರು.
ಬೈಲಾಗಳನ್ನ ತಿದ್ದುಪಡಿ ಮಾಡ್ತಾ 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 ಇಡೀ ವಿಕೇಂದ್ರೀಕರಣ ನೀತಿಯೊಳಗೆ ಇದ್ದಂಥ ಬೈಲಾವನ್ನ ಕೇಂದ್ರೀಕರಣ ಸರ್ವಾಧಿಕಾರಿ ಧೋರಣೆಯ ಒಂದು ದರ್ಪಕ್ಕೆ ತೆಗೆದುಕೊಳ್ತಕ್ಕಂಥ ರೀತಿಯೊಳಗಿನ ತಿದ್ದುಪಡಿ. ಮತ್ತೆ ಮತ್ತೆ ಹೇಳೋದು, ಸಂವಿಧಾನ ಎಷ್ಟು ತಿದ್ದುಪಡಿಯಾಗಿದೆ ಅಂತ ನೋಡಿ. ಮೇಡಮ್ನವರು ಹೇಳಿದರು, ಸಂವಿಧಾನಕ್ಕೂ ಇದಕ್ಕೂ ಹೋಲಿಕೆ ಅಲ್ಲ. ಸಂವಿಧಾನದ ತಿದ್ದುಪಡಿಯ ಹಿಂದೆ ಕಾಲೋಚಿತವಾದಂಥ ಒಂದು ಒಳಿತು ಇದೆ. ಇಲ್ಲಿರ್ತಕ್ಕಂಥದ್ದು ಸರ್ವಾಧಿಕಾರಿ ಧೋರಣೆಯ ದುಷ್ಟತನ, ಬೇರೆ ಏನಲ್ಲ. ಕಾನೂನುಗಳನ್ನು ಬಳಸಿಕೊಂಡಂತೆ ಈ ಸ್ವಾರ್ಥ ಹಿತವನ್ನು ಸಾಧಿಸಿಕೊಳ್ಳುವುದಾದರೆ ನಾವು ಕನ್ನಡಿಗರು ಕಣ್ಮುಚ್ಕೊಂಡು ಕೂತ್ಕೊಳ್ಬೇಕಾ?
ಜಾಗೃತಿ ಸಮಿತಿ ಅಧ್ಯಕ್ಷ, ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ ಮಾತನಾಡಿ, ಅನಗತ್ಯವಾಗಿ ಬೈಲಾ ತಿದ್ದುಪಡಿ ಮಾಡುವ ಮೂಲಕ ವಿಕೇಂದ್ರೀಕರಣವಾಗಿದ್ದ ಪರಿಷತ್ತನ್ನು ಕೇಂದ್ರೀಕರಣ ಮಾಡಿಕೊಳ್ಳಲು ತೆಗೆದುಕೊಂಡ ನಡೆ ಖಂಡನೀಯ. ಸಂವಿಧಾನದ ತಿದ್ದುಪಡಿಯನ್ನು ಬೈಲಾ ತಿದ್ದುಪಡಿಗೆ ಹೋಲಿಸುವುದು ಸರಿಯಲ್ಲ. ಈತನ ಸರ್ವಾಧಿಕಾರತ್ವ, ದುಷ್ಟತನ ನೋಡಿ ಕಣ್ಮುಚ್ಚಿ ಕೂರಬೇಕಾ ಎಂದು ಕಿಡಿಕಾರಿದರು.
ಇದು ಎಂದಿಗೂ ಆಗಬಾರದು. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಿಜವಾದ ಅರ್ಥದಲ್ಲಿ ಕನ್ನಡದ ಪರಿಚಾರಕರಾಗಿ ಕೆಲಸ ಮಾಡಬೇಕು, ಕನ್ನಡ ಸಂಘಟನೆಯಾಗಿ ಕೆಲಸ ಮಾಡಬೇಕು, ಕನ್ನಡವ ಕಟ್ಟುವ ಕನ್ನಡವನ್ನು ಕಟ್ಟುವ ಕೆಲಸವನ್ನು ಮಾಡಬೇಕು. ಎಲ್ಲರ ಮೇಲೆ ಮೊಕದ್ದಮೆ ಹೂಡೋದಲ್ಲ, ಮಹಾರಾಷ್ಟ್ರ ಮೊಕದ್ದಮೆಗೆ ನೋಟಿಸ್ ಕೊಡೋದಲ್ಲ, ಅಮಾನತಲ್ಲಿ ಇಡೋದಲ್ಲ. ಅದಕ್ಕಾಗಿ ನಿಮ್ಮನ್ನು ನಾವು ಕಳಿಸಿಲ್ಲ. ನಾಚೆ ಆಗಲ್ಲ ನಿಮಗೆ? ಪೊಲೀಸರು ರಕ್ಷಣೆ ಕೊಡಿ ಅಂತ ಕೇಳ್ತಿರಲ್ಲ, ಒಬ್ಬ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಿಗೆ ಪೊಲೀಸರ ಬೆಂಗಾವಲು ಬೇಕಾ, ಗನ್ಮನ್ ಬೇಕಾ? ಇದಕ್ಕಿಂತ ನಾಚಿಕೆಗೇಡಿನ ಪರಿಸ್ಥಿತಿಯನ್ನ ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆಯೇನ್ರಿ?
ಅಂತ ಪರಿಸ್ಥಿತಿ ಯಾಕೆ ನಿರ್ಮಾಣ ಮಾಡ್ಕೊಂಡ್ರಿ ನೀವು? ಒಂದು ಕ್ಷಣ ನೀವು ಅಧಿಕಾರದಲ್ಲಿ ಇರ್ಲಿಕ್ಕೆ ಯಾವ ಯಾವ ಮನುಷ್ಯನೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಸಿವಿಲ್ ನ್ಯಾಯಾಲಯ ಒಂದು ಲಕ್ಷ ಇಪ್ಪತ್ತು ಸಾವಿರ ದಂಡ ಹಾಕಿ ಬಡ್ಡಿ ಸಮೇತ ಒಂದೂವರೆ ಲಕ್ಷ ಪಾವತಿ ಮಾಡಿ ಅದು ಅಪರಾಧಿ ಅಂತ ಹೇಳಿದ್ಮೇಲೆ ಒಬ್ಬ ಅಪರಾಧಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹೇಗ್ ಮುಂದುವರಿತೀಯಪ್ಪ? ಹೇಗ್ ಮುಂದುವರಿತೀಯ? ನಿನಗೆ ಮಾನ ಮರ್ಯಾದೆ ಬೇಡವಾ? ಗೌರವ ಕಂಡೆ ಬೇಡವಾ? ಒಂದು ಕ್ಷಣ ಅಪರಾಧಿ ಅಂತ ಒಂದು ನ್ಯಾಯಾಲಯ ಘೋಷಣೆ ಮಾಡಿದ್ಮೇಲೆ ಆ ಹುದ್ದೆಗೆ ರಾಜೀನಾಮೆ ನೀಡಬೇಕಲ್ಲ, ಆ ಹುದ್ದೆಯ ಪಾವಿತ್ರ್ಯತೆಯನ್ನ, ಜನತೆಯ ಗೌರವನ ಎತ್ತಿ ಹಿಡಿಬೇಕಲ್ಲ. ಅದಕ್ಕಾಗಿ ಈ ಹೋರಾಟ, ನಿನ್ನ ಭ್ರಷ್ಟಾಚಾರದ ವಿರುದ್ಧ ಈ ಹೋರಾಟ, ನಿನ್ನ ಅಧಿಕಾರ ಶಾಹಿಯ ವಿರುದ್ಧ ಈ ಹೋರಾಟ, ನಿನ್ನ ಈ ಎಲ್ಲ ನಡವಳಿಕೆಗಳಿಗಾಗಿ ಮುಖ್ಯಮಂತ್ರಿಗಳು ನಾವು ಮನವಿ ಮಾಡಿದ್ದೇವೆ. ಈ ಕೂಡಲೇ ಆ ಮನುಷ್ಯರನ್ನು ಅಮಾನತಲ್ಲಿಡಬೇಕು, ಸಮಗ್ರ ತನಿಖೆಗೆ ನೀವು ಆದೇಶ ನೀಡಬೇಕು, ಇಲ್ಲವಾದಲ್ಲಿ ನಾವು ಬೀದಿಗೆ ಇಳಿತೇವೆ ಅನ್ನುವಂಥ ಮಾತನ್ನ ಸ್ವಯಂ ಮುಖ್ಯಮಂತ್ರಿಗಳಿಗೆ ನಾವು ಹೇಳಿದ್ದೇವೆ. ಇಡೀ ನಿಯೋಗ, ಸಾಹಿತಿಗಳ ನಿಯೋಗ, ನಮ್ಮ ಬುದ್ಧಿಜೀವಿಗಳ ನಿಯೋಗ, ಸಂಘಟಕರ ಹೋರಾಟಗಾರರ ನಿಯೋಗ ಇವತ್ತು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ. ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕರನ್ನು ಭೇಟಿ ಮಾಡಿದ್ದೇವೆ, ಕನ್ನಡ ಸಂಸ್ಕೃತಿ ಸಚಿವರನ್ನು ಭೇಟಿ ಮಾಡಿದ್ದೇವೆ. ಇದು ಹೋರಾಟದ ಆರಂಭ ಅಷ್ಟೇ ಜೋಶಿ ಅವರೇ, ಇದು ಹೋರಾಟದ ಆರಂಭ. ನ್ಯಾಯ ಸಿಗುವವರೆಗೆ ನಾವು ಸುಮ್ಮನೆ ಕೂರುವ ಮಂದಿ ಅಲ್ಲ.
ಮಂಡ್ಯ ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷೆ ಮೀರಾ ಶಿವಲಿಂಗಯ್ಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಎಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ಸಂಸ್ಕೃತಿಯ ಸಾಕ್ಷಿ ಪ್ರಜ್ಞೆ ಪ್ರದರ್ಶಿಸಬೇಕಾದ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಏಕ ಸಂಸ್ಕೃತಿಯತ್ತ ಕೊಂಡೊಯ್ಯುವುದಕ್ಕೆ ಮುಂದಾಗಿದ್ದು, ಸಾಹಿತ್ಯದ ಸುಗಂಧದ ಪಸರಿಸದೆ ದುರ್ಗಂಧ ಬೀರುವ ಮಾತಿನ ವರ್ತನೆ ಇದೆ ಎಂದು ಹೇಳಿದರು.
ಸರ್ವಾಧಿಕಾರಣ ಧೋರಣೆಯಿಂದ ಸ್ವಾಭಿಮಾನವನ್ನ ಅವರು ನಿಜಕ್ಕೂ ಆ ಕನ್ನಡಿಗರ ಸ್ವಾಭಿಮಾನವನ್ನ ಕೆಡಿಸ್ತಾ ಇದ್ದಾರೆ. ಅಂದ್ರೆ ಇದನ್ನ ಹೇಳ್ಬಾರ್ದು ಅಂತಿದೆ, ಆದ್ರೂ ನನಗೆ ಆ ಆ ಒಂದು ಪೀರಿಯಡ್ ನಲ್ಲಿ ಅಂದ್ರೆ ಆ ಸಂಚಾಲಕಿ ಆಗಿದ್ದಂತಹ ಇದರಲ್ಲಿ ಬಹಳಷ್ಟು ಸಲ ಅವರು ಸರ್ವಾಧಿಕಾರಿ ಧೋರಣೆಯನ್ನ ತೋರಿಸಿದ್ದಾರೆ. ನಿಮ್ಮನ್ನ ಯಾರೀ ಮಾಡಿದ್ದು ಅಂತ ನಾವು ನಾನು ಹೇಳ್ದೆ, ನನ್ನನ್ನು ಮಾಡಿರೋದು ಡಿ ಸಿ ಅವರು ಮತ್ತೆ ಮಿನಿಸ್ಟ್ರು ಎಲ್ಲರೂ ಸೇರಿ ಮಾಡಿದ್ದೀರಾ ಸರ್, ತಾವು ಎಲ್ಲರೂ ಸೇರಿ. ನಾನು ಕಣ್ರಿ ಮಾಡಿರೋದು, ನಾನ್ ಮಾಡಿರೋದು, ನಾನು ಹೇಳ್ದಂಗೆ ಹೇಳ್ಬೇಕು, ನಾನೊಂದ್ ಸಭೆಗೆ ಬರ್ದೇ ಇದ್ರೆ ನೀವು ಬರಬಾರ್ದು, ನೀವು ಹೋಗಿ ಹೇಳಿ ಅಂತ. ಸಾಹಿತ್ಯೇತರರನ್ನ ಅವರು ಇದ್ ಮಾಡಬಾರ್ದು, ಸಾಹಿತ್ಯೇತರರನ್ನ ಸಮ್ಮೇಳನಾಧ್ಯಕ್ಷರು ಮಾಡಬಾರ್ದು ಅಂತ ದನಿ ಎತ್ತಿದ್ದಕ್ಕೆ ಸಂಪಾದಕರನ್ನೆಲ್ಲ ತೆಗಿಲೇಬೇಕು, ನೀವು ನೀವು ಬಹಿಷ್ಕರಿಸ್ಬೇಕು ಅದನ್ನ ಅಂತ ಎಲ್ಲ ತುಂಬಾ ಹೇಳಿ ಒತ್ತಾಯ ಮಾಡಿದ್ರು. ನಾವು ಅದ್ ಮಾಡದೇ ಇದ್ದದಕ್ಕೆ ಮಧ್ಯದಲ್ಲೇನೆ ಮುದ್ದೆ ಗೌಡ್ರನ್ನ ಕರ್ಕೊಂಡು ಬಂದು ಅವರನ್ನ ಸಂಚಾಲಕರನ್ನಾಗಿ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು.
ಸಮಾರಂಭದಲ್ಲಿ ಹಿರಿಯ ಸಾಹಿತಿ ರಾಘವ್, ಪದ್ಮಾಶೇಖರ್, ಮಹಿಳಾ ಲೇಖಕಿಯರ ಸಂಘದ ಅಧ್ಯಕ್ಷೆ ಎಚ್ಎಲ್ ಪುಷ್ಪಾ, ಜಾನಪದ ತಜ್ಞ ಹಿ she Ramachandra Gowda, Janagere Venkataramaiah, ಸಿಐಟಿಯುನ C Kumari, Nanjaraj Aras, K S Vimala, Kalegowda Nagavara, ಸಮಿತಿಯ ಬಿ ಜಯಪ್ರಕಾಶಗೌಡ, ಸುನಂದಾ ಜಯರಾಂ, ಜಿಟಿ ವೀರಪ್ಪ ಸೇರಿದಂತೆ ಹಲವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವೇದಿಕೆ ಸಮಾರಂಭಕ್ಕೂ ಮುನ್ನ ನಗರದ ರೈತ ಸಭಾಂಗಣದ ಬಳಿ ಸಮಾವೇಶಗೊಂಡ ಸದಸ್ಯರು ಕುವೆಂಪು ಮತ್ತು ಕೆವಿ ಶಂಕರಗೌಡರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಬಳಿಕ ಸಂಜಯ ವೃತ್ತದಲ್ಲಿ ಜಮಾಯಿಸಿ ಮಾನವ ಸರಪಳಿ ರಚಿಸಿ ರಸ್ತೆ ತಡೆ ನಡೆಸಿದರಲ್ಲದೆ ಮಹೇಶ್ ಜೋಶಿ ಅವರ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಮೊಳಗಿಸಿದರು. ನಂತರ ಮೆರವಣಿಗೆ ಮೂಲಕ ಕಲಾಮಂದಿರಕ್ಕೆ ಆಗಮಿಸಿದರು.